Sri Vinayaka Prasanna Vedic Astrology ವೀರರಾಜು ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳು ಒಂದನೇ ತಾರೀಕು ಗುರು ಮೇಷರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶ. ಸಿಂಹರಾಶಿಯವರಿಗೆ ಯಾವ ಥರ ಫಲಗಳು ಕೊಡ್ತದೆ? ಸಿಂಹರಾಶಿಯವ್ರಿಗೆ ನೋಡಿ, ದಶಮ ಸ್ಥಾನ ಶುಕ್ರನ ಮನೆ, ಶುಕ್ರನ ಮನೆಗೆ ವೃಷಭ ರಾಶಿಗೆ ಬರ್ತಾ ಇದೆ. ಅಂದರೆ ದಶಮ ಸ್ಥಾನ ಅಲ್ಲಿ ವರ್ಕೌಟ್ ಆಗ್ತಾ ಇದೆ ಅಂತ ಅರ್ಥ. ಅಂದರೆ ಜೀವನ ಸ್ಥಾನ ಒಳ್ಳೆ ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಅದೇ ಟೈಮಲ್ಲಿ ದುಡಿಮೆಕಾರಕ ಶನಿ ಸಮ ಸಪ್ತಮ ಸ್ಥಾನದಿಂದ ನೋಡ್ತಾ ಇರುವಾಗ ದುಡಿಮೆಯಲ್ಲಿ ಒಳ್ಳೆ ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ಅದೇ ಟೈಮಲ್ಲಿ ಶುಭ ಕಾರ್ಯಗಳು ನಡೆಸೋದು, ಒಂದು ಈ ಈ ಬಟ್ಟೆ ವ್ಯಾಪಾರ ಎಲ್ಲ ಡ್ರೆಸ್ಸು ಬಟ್ಟೆ ವ್ಯಾಪಾರ ಮಾಡೋರು, ಒಂದು ಗಾರ್ಮೆಂಟ್ಸು ಎಲ್ಲ ಮಾಡ್ತಾರಲ್ಲ, ಇವ್ರಿಗೆಲ್ಲ ಒಳ್ಳೆ ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಅದೇ ಟೈಮಲ್ಲಿ ಈ ಓನ್ ಬಿಸ್ನೆಸ್ ಮಾಡೋರು, ಓನ್ ಕೆಲಸ ಮಾಡೋರು, ಸ್ವಂತವಾಗಿ ಎಲ್ಲ ಮಾಡ್ಕೊಂಡಿರ್ತಾರಲ್ಲ, ಅಂಥವ್ರಿಗೆಲ್ಲ ದಶಮ ಸ್ಥಾನದಲ್ಲಿ ಗುರು ಬರುವಾಗ ಒಳ್ಳೆ ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಈ ಗೌರ್ಮೆಂಟ್ ಕಚೇರಿಯಲ್ಲಿ ಮಾಡೋರಿಗೆ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಉಂಟು ಮಾಡ್ತದೆ. ಸ್ವಂತವಾಗಿ ಕೆಲಸ ಮಾಡೋರಿಗೆ ಸ್ವಂತವಾಗಿ ಯಾವುದೇ ಒಂದು ಮಾರ್ಗದಲ್ಲಿ ಯಾವುದೇ ಒಂದು ದುಡಿಮೆ, ಆಯಿತಾ, ಅದು ಸಾಫ್ಟ್ವೇರ್ ಕಂಪೆನಿ ಆಗಲಿ ಅಥವಾ I T field ಆಗಲಿ ಅಥವಾ ಅಂತ ಅಂತ ಅವರು ಲೀಡ್ರ್ ಇರ್ತಾರಲ್ಲ, ಓನರ್ಗಳು, ಅವ್ರಿಗೆಲ್ಲ ಒಳ್ಳೆ ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಅದೇ ಟೈಮಲ್ಲಿ ಅವರವ್ರ ಶಕ್ತಿ ತಕ್ಕಂತೆ ಓನಾಗಿ ಒಂದೊಂದು ಅಂಗಡಿಗಳು ಮಾಡಿಕೊಂಡು ವ್ಯಾಪಾರ ಮಾಡಿಕೊಂಡು, ರೈತರು ಇದೆಲ್ಲ ಮಾಡಿಕೊಂಡು ದನ ಧಾನ್ಯಗಳು ಧಾನ್ಯಗಳು ವ್ಯಾಪಾರ ಮಾಡೋರಿಗೆಲ್ಲ ಒಳ್ಳೆ ಒಂದು ಶುಭ ವಿಷಯಗಳು ಉಂಟು ಮಾಡ್ತದೆ. ಕಾರಣ ಏನಂದರೆ ಶುಕ್ರನ ಮನೆಯಲ್ಲಿ ಗುರು ಬಂದಿರೋದ್ರಿಂದ ಒಳ್ಳೆ ಶುಭ ಶುಭ ಕಾರ್ಯಗಳು ನಡೆಸೋಕ್ಕೆ, ಶುಭ ವಿಷಯಗಳು ಉಂಟು ಮಾಡೋದೆಲ್ಲ ಒಳ್ಳೆಯದಾಗತ್ತೆ, ಸಸ್ ಸಕ್ಸಸ್ ಆಗತ್ತಂತ ಈ ಟೈಮಲ್ಲಿ ಹೇಳ್ಬೋದು. ಅಂದರೆ ಏಳನೇ ಸ್ಥಾನದಲ್ಲಿ ಶನಿ ಇದ್ದು ಕೆಲವೊಂದು ಸಣ್ಣ ಸಣ್ಣ ಪುಟ್ಟ ತೊಂದರೆಗಳು ಉಂಟು ಮಾಡ್ತಾ ಇರುತ್ತೆ. ಅಂದರೆ ಗುರು ನಿಮಗೆ ಬಲವಾಗಿರೋದ್ರಿಂದ ಒಳ್ಳೆಯದಾಗತ್ತಂತ ಅರ್ಥ, ಆಯ್ತಾ? ಸೊ ನಿಮಗೆ ನಿಮ್ಮ ಮನೆ ದೇವರಿಗೆ ನಮಸ್ಕಾರ ಮಾಡ್ಕೊಳ್ಳೋದು. ಅದೇ ಟೈಮಲ್ಲಿ ನಿಮಗೆ ಪೂರ್ವ ದಿಕ್ಕಲ್ಲೇ ಗುರುಗಳ ದೇವಸ್ಥಾನ ಹೋಗಿ ನಮಸ್ಕಾರ ಮಾಡ್ಕೊಂಬ. ಯಾಕಂದರೆ ಪೂರ್ವ ದಿಕ್ಕಲ್ಲಿ ನಿಮ್ಮ ರಾಶಿಗೆ ಪೂರ್ವ ದಿಕ್ಕು ಬರ್ತದೆ, ಸೂರ್ಯ ದಿಕ್ಕು. ಸೂರ್ಯ ದಿಕ್ಕಲ್ಲಿ ಗುರುಗಳ ದೇವ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ಕೊಬರೋದು ಒಳ್ಳೆಯದಾಗತ್ತೆ ಸಿಂಹರಾಶಿಯವ್ರಿಗೆ. ಸಿಂಹರಾಶಿಯವ್ರಿಗೆ ಏನು ತೊಂದರೆ ಇಲ್ಲ. ದಶಮ ಸ್ಥಾನದಲ್ಲಿ ಗುರು ಬಂದಿರೋದ್ರಿಂದ ಏನು ಭಯ ಪಡಬೇಕಾಗಿಲ್ಲ. ನಿಮಗೆ ಶನಿ ಕೂಡ ನಿಮಗೆ ಬಲವಾಗಿದೆ, ಏನು ತೊಂದರೆ ಇಲ್ಲ. ಈ ಶನಿ ಅಂದರೆ ಕೆಲವೊಂದು ಮಂದಕಾರಕ.
ಇವತ್ತು ನಡೆಯೋ ಕೆಲಸ ನಾಳೆ ನಡೆಯುತ್ತೆ, ಬೇರೆ ಏನಿಲ್ಲ. ಏನು ನೀವು ವರಿ ಮಾಡ್ಕೋಬೇಡಿ. ಇವತ್ತು ಮುಗಿಯೋದು ನಾಳೆ ಮುಗಿಯುತ್ತೆ, ನಿಮಗೆ ಒಳ್ಳೆಯದಾಗತ್ತಂತ ಅರ್ಥ, ಆಯಿತಾ? ಸೊ ಸಿಂಹರಾಶಿಯವರಿಗೆ ಏನು ತೊಂದರೆ ಇಲ್ಲ, ಫಸ್ಟ್ ಕ್ಲಾಸ್ ಆಗಿದೆ. ನಿಮ್ಮ ನಿಮ್ಮ ಜವಾಬ್ದಾರಿಗಳು ನಿಮ್ಮ ವಯಸ್ಸಿಗೆ ತಕ್ಕದಂತೆ ಏನೇನು ಜವಾಬ್ದಾರಿ ಜವಾಬ್ದಾರಿ ಇದೆಯೋ ಅದೆಲ್ಲ ನೀವು ಮುಂದುವರಿಸ್ಬೋದಂತ ಈ ಟೈಮಲ್ಲಿ ಹೇಳ್ಬೋದು. ಸೊ ಅದನಂತರ ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ನೋಡಿ, ಇಲ್ಲಿ ಗಂಟ ಅಷ್ಟಮದಲ್ಲಿ ಇದ್ದಿದ್ದು ಸ ಗುರು ಇವಾಗ ಭಾಗ್ಯಸ್ಥಾನಕ್ಕೆ ಬಂದಿದೆ. ಭಾಗ್ಯಗಳನ್ನ ಹುಡ್ಕೊಂಡ್, ಭಾಗ್ಯ ಅಂದರೆ ಏನು? ಎಲ್ಲವನ್ನು ಹುಡ್ಕೊಂಬ ನಮ್ಮನ್ನು ಹುಡ್ಕೊಂಬರ್ತದಂತ ಅರ್ಥ, ಆಯ್ತಾ? ಯಾಕಂದರೆ ಕಾರಣ ಏನಂದರೆ ನಿಮಗೆ ನಿಮ್ಮ ರಾಶಿಗೆ ಏಳನೇ ಸ್ಥಾನಾಧಿಪತಿ ಕಳತ್ರ ಸ್ಥಾನಾಧಿಪತಿ ಗುರು ಬರ್ತದೆ. ಆ ಗುರು ಬಂದ್ಬಿಟ್ಟು ನಿಮಗೆ ಭಾಗ್ಯಸ್ಥಾನಕ್ಕೆ ಬಂದಿರೋದ್ರಿಂದ ಪುರುಷರಂದರೆ ಸ್ತ್ರೀಯರಿಂದ ಒಳ್ಳೆಯದಾಗತ್ತೆ, ಸ್ತ್ರೀಯರಂದರೆ ಪುರುಷರಿಂದ ಒಳ್ಳೆಯದಾಗತ್ತೆ. ಪ್ರೀತಿ ಮಮತೆ ಈ ಥರ ಒಂದು ಒಳ್ಳೆಯ ಒಂದು ಖುಷಿ ಖುಷಿ ಜೀವನ, ಪ್ರೀತಿ ವಾತ್ಸಲ್ಯ, ಪ್ರೀತಿ ಪ್ರೇಮದಲ್ಲಿ ಗೆಲ್ಲೋದು. ಇಲ್ಲಿ ಗಂಟ ಏನಾದರೂ ಆ ಥರ ಏನಾದರೂ ತೊಂದರೆಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರು ಕೂಡ ಇವಾಗ ಒಳ್ಳೆಯದಾಗತ್ತಂತ ಅರ್ಥ. ಕಾರಣ ಏನಂದರೆ ಈ ಕಳತ್ರ ಸ್ಥಾನಾಧಿಪತಿ ಶುಕ್ರನ ಮನೆಗೆ ಬಂದಿದೆ. ಶುಕ್ರ ಅಂದರೆ ಏನು? ಪ್ರೀತಿ. ಕಳತ್ರ ಸ್ಥಾನ ಅಂದರೆ ಪಾರ್ಟ್ನರು. ಸೊ ಎರಡು ನಿಮಗೆ ಭಾಗ್ಯಸ್ಥಾನಕ್ಕೆ ಬಂದಿರೋದ್ರಿಂದ ಎರಡು ಸ್ಥಾನವನ್ನು ಆ್ಯಕ್ಟಿವ್ ಮಾಡ್ತಾಯಿದೆ ಅಂತ ಅರ್ಥ, ಆಯಿತಾ? ಸೊ ಕನ್ಯಾ ರಾಶಿಯವ್ರಿಗೂ ಫಸ್ಟ್ ಕ್ಲಾಸ್ ಆಗಿದೆ, ಏನು ತೊಂದರೆ ಇಲ್ಲ. ಇಲ್ಲಿ ಗಂಟ ನಿಮಗೆ ತೊಂದರೆಗಳು ಸಿಕ್ಕಾಕೊಂಡ್ರೆ ಇವಾಗ ಒಳ್ಳೆಯದಾಗತ್ತಂತ ಅರ್ಥ. ನಿಮ್ಮ ನಿಮ್ಮ ವಯಸ್ಸಿಗೆ ತಕ್ಕಂತೆ ಏನೇನು ಜವಾಬ್ದಾರಿಗಳಿದೆಯೋ ನೀವು ಮುಂದುವರಿಸ್ಬೋದು. ಅದೇ ಟೈಮಲ್ಲಿ ನಿಮ್ಮ ರಾಶಿಯಲ್ಲಿ ಕೇತು ಇರೋದ್ರಿಂದ ಅದು ಒಂದು ನೆಗ್ಲೆಕ್ಟ್ ಮಾಡೋದು, ಎಲ್ಲವನ್ನು ನಮಗೆ ತಿಳಿಯೋ ತಿಳ್ಕೊಳ್ ತಿಳ್ ನಾವೇ ತಿಳ್ಕೊಂಬಿಟ್ಟಿದ್ವಿ ಒಂಥರ ನೀವು ಅಂದ್ಕೋಬೇಡಿ. ಕೆಲವೊಂದು ಹಾಗೆ ಒಂಥರ, ಯಾಕಂದರೆ ರಾಹು ಕೇತು ಅಂದರೆ ಶೇಡೋ ಪ್ಲ್ಯಾನೆಟು. ಈ ಶೇಡೋ ಏನು ಮಾಡ್ತದೆ ಅಂದರೆ ಏನೋ ಒಂದು ಅರ್ಧಂಬರ್ಧ ತಿಳ್ಕೊಂಡು ನಾವೆಲ್ಲ ತಿಳ್ಕೊಂಬಿಟ್ಟಿದ್ದೀವಿ ಅಂತ ನೀವು ಇದು ಹೀಗೆ ಅಂತ ನೀವು ನಿರ್ಧಾರ ತಗೊಬಿಡ್ತೀರ. ಅದು ಒಂದು ಮಾತ್ರ ನೀವು ನೋಡ್ಕೋಬೇಕಾಗತ್ತೆ, ಆಯ್ತಾ? ಗುರು ಬಲವಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೆಯದಾಗತ್ತೆ. ನಿಮ್ಮ ನಿಮಗೆ ಒಂದು ವ್ಯಾಪಾರ, ಒಂದು ಭೂಮಿ ತಗೊಳ್ಳೋದು, ಮನೆ ಕಟ್ಟೋದು, ಯಾವುದೇ ಒಂದು ನಿಮಗೆ ಒಂದು ಮುಂದಕ್ಕೆ ನಿಮಗೆ ಒಂದು ಕೆಲಸ ಕಾರ್ಯ ಆದರೆ ಅದೆಲ್ಲ ಮುಂದುವರಿಸ್ಬೋದಂತ ಈ ಟೈಮಲ್ಲಿ ಹೇಳ್ಬೋದು. ನಿಮಗೆ ಹೆಚ್ಚಿಗೆ ಏನಾದ್ರು ಬಲ ಬೇಕಂದರೆ ವಿಷ್ಣು ದೇವಸ್ಥಾನ ಹೋಗಿ ನಮಸ್ಕಾರ ಮಾಡ್ಕೊಬರೋದು, ಬುಧವಾರನೋ ಅಥವಾ ಒಂದು ಶುಕ್ರವಾರನೋ ಹೋಗಿ ಬರೋದು ಒಳ್ಳೆಯದಾಗತ್ತೆ, ಆಯ್ತಾ?
ಸೊ ಅದ ನಂತರ ತುಲಾರಾಶಿಯವ್ರಿಗೆ ತುಲಾರಾಶಿಯವ್ರಿಗೆ ಹೇಳಬೇಕಂದ್ರೆ ಅಷ್ಟಮದಲ್ಲಿ ಗುರು, ಪೂರ್ವ ಪುಣ್ಯದಲ್ಲಿ ಶನಿ ಬಂದು ಶನಿ ಇದೆ. ಕಾರಣ ಏನಂದರೆ ಯಾವಾಗಲೂ ಕಾಂಬಿನೇಷನ್ನು ಈ ಗುರು ಶನಿ ಯಾವ ಥರ ಆ್ಯಕ್ಟಿವ್ ಇದೆಯೋ ಅದನ್ನೇ, ಯಾಕಂದರೆ ಗುರು ಅನ್ನೋದು ಎಲ್ಲವನ್ನು ಆ್ಯಕ್ಟಿವ್ ಮಾಡೋದು, ಶನಿ ಅನ್ನೋದು ದುಡಿಮೆ ಕಾರಕ. ದುಡಿಮೆ ಕಾರಕ ಪೂರ್ವ ಪುಣ್ಯದಲ್ಲಿದೆ. ಗುರು ಬಂದ್ಬಿಟ್ಟು ನಿಮಗೆ ಅಷ್ಟಮ ಸ್ಥಾನಕ್ಕೆ ಬಂದಿರೋದ್ರಿಂದ ಅಷ್ಟಮ ಸ್ಥಾನದಿಂದ ನಿಮಗೆ ಎರಡನೇ ಸ್ಥಾನ ನೋಟ ಬೀಳ್ತಾಯಿದೆ. ಹಾಗಾಗಿ ಹಣಕಾಸು, ನಿಮ್ಮ ದುಡಿಮೆ, ನಿಮ್ಮ ಪ್ರಯತ್ನ ಏನೇನಿದೆಯೋ ಅದೆಲ್ಲ ಒಳ್ಳೆಯದಾಗತ್ತೆ, ಆಯಿತಾ? ಅಂದರೆ ನಿರ್ಧಾರ ತಗೊಳ್ಳೋದಲ್ಲಿ ಒಂಚೂರು ಜಗ್ಗಿ, ಆಯಿತಾ? ನಿಧಾನ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ಮಾಡಿ. ಕಾರಣ ಏನಂದರೆ ಅಷ್ಟಮದಲ್ಲಿ ಗುರು ಬಂದಿದೆ, ಆಯಿತಾ? ಶುಭ ವಿಷಯಗಳನ್ನ ಉಂಟು ಮಾಡ್ತದೆ, ಒಳ್ಳೆಯದೆಲ್ಲ ಆಗತ್ತೆ. ಕೆಲವೊಂದು ಮುಖ್ಯವಾಗಿ ಯಾವುದೋ ಒಂದು ಒಂದು ಡಾಕ್ಯುಮೆಂಟ್ ಮಾಡೋದು, ಒಂದು ವ್ಯಾಪಾರ ಭೂಮಿ ತಗೊಳ್ಳೋದು, ಅದರೆಲ್ಲ ಪೇಪರ್ಸ್ ಎಲ್ಲ ಹುಷಾರಾಗಿ ನೋಡ್ಕೋಬೇಕಾಗತ್ತೆ, ಆಯಿತಾ? ಸೊ ಮಿಕ್ಕಿದೆಲ್ಲ ನೀವು ಒಂದು ಅಂದರೆ ಒಂದು ಗಾಡಿ ಓಡಿಸೋದು, ಇದರಲ್ಲಿ ಹುಷಾರಾಗಿ ನೋಡ್ಕೋಬೇಕು, ಸ್ವಲ್ಪ ನಿಧಾನ ಆಲೋಚನೆ ಮಾಡಿ ಮಾಡ್ಕೋಬೇಕು. ಅಂದರೆ ಗುರು ಶುಕ್ರನ ಮನೆಗೆ ಬಂದಿರೋದ್ರಿಂದ ಶುಭ ವಿಷಯಗಳನ್ನೇ ಅತಿಯಾಗಿ ಉಂಟು ಮಾಡ್ತದೆ. ಕಹಿ ಅಂತೂ ಮಾಡಲ್ಲ, ಸಿಹಿಯಾಗೇ ಇರ್ತದಂತ ತುಲಾರಾಶಿಯವ್ರಿಗೂ ನಾವು ಹೇಳ್ಬೋದು. ಸೊ ನಿಮ್ಮ ನಿಮ್ಮ ವಯಸ್ಸಿಗೆ ತಕ್ಕದಂತೆ ಏನೇನು ನಿಮಗೆ ಜವಾಬ್ದಾರಿಗಳಿದೆಯೋ ಅದೆಲ್ಲ ನೀವು ಮುಂದುವರಿಸ್ಬೋದಂತ ಈ ಟೈಮಲ್ಲಿ ಹೇಳ್ಬೋದು. ಕಾರಣ ಏನಂದರೆ ನಿಮಗೆ ರಾಹುಕೇತು ಶೇಡೋ ಇಲ್ಲ, ಅದು ಹಾಗೆ ಅಲ್ಲೇ ನೀವು ತಪ್ಪಿಸ್ಕೊಂಡಿದ್ದೀರಂತ ಅರ್ಥ, ಆಯ್ತಾ? ಸೊ ಅದ ನಂತರ ವೃಶ್ಚಿಕ ರಾಶಿಯವ್ರಿಗೆ ವೃಶ್ಚಿಕ ರಾಶಿಯವ್ರಿಗೆ ನೋಡಿ, ಸಮ ಸಪ್ತಮ ಸ್ಥಾನದಿಂದ ಕಳತರ ಸ್ಥಾನದಿಂದ ನಿಮಗೆ ಗುರು ನೋಟವಿದೆ. ಹಾಗಾಗಿ ಶುಭ ವಿಶ್ ಶುಭ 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 ಒಳ್ಳೆ ಖುಷಿ ಖುಷಿ ಜೀವನ ಸಿಹಿಯಾಗೇ ಇರುತ್ತೆ, ಕಹಿ ಆಗಲ್ಲ ಅಂತ ನಾವು ಹೇಳ್ಬೋದು. ಕಾರಣ ಏನಂದರೆ ಸಮ ಸಪ್ತಮ ಸ್ಥಾನದಿಂದ ಶುಕ್ರನ ಮನೆಯಿಂದ ಗುರು ಶುಭ ಗ್ರಹ ನಿಮಗೆ ನೋಡ್ತಾ ಇದೆ. ನಿಮ್ಮ ಆರೋಗ್ಯ ಸಮಸ್ಯೆ ಏನೇ ಇದ್ರೂ ಈ ಟೈಮಲ್ಲಿ ಒಳ್ಳೆಯದಾಗತ್ತಂತ ಅರ್ಥ, ಆಯ್ತಾ? ನಿಮ್ಮ ನಿಮ್ಮ ಕೆಲಸ ಕಾರ್ಯ, ಒಬ್ಬ ಮನುಷ್ಯನಿಗೆ ಏನು ವಿದ್ಯೆ ಮಾಡ್ತಾಯಿದ್ರೆ ವಿದ್ಯೆ ಚೆನ್ನಾಗಿ ಬರೋ ಬರ್ತದೆ, ಆಯ್ತಾ? ಕೆಲಸ ಮಾಡ್ತಾಯಿದ್ರೆ ಕೆಲಸ ಚೆನ್ನಾಗಿ ಆಗತ್ತೆ, ಆಯ್ತಾ? ಮುಂದಕ್ಕೆ ಶುಭ ಕಾರ್ಯಗಳಾಗಬೇಕು, ಶುಭ ಕಾರ್ಯಗಳು ಆಗತ್ತೆ. ಮೇಯ್ನ್ ಇದೆ ವಿದ್ಯೆ ಆಗಬೇಕು, ಕೆಲಸ ಆಗಬೇಕು, ಶುಭ ಕಾರ್ಯಗಳಾಗಬೇಕು. ಅದ ನಂತರ ಸಂತಾನ ವೃದ್ಧಿ ಚೆನ್ನಾಗಿ ಆಗ್ಬೇಕಂದ್ರೆ ಸಮ ಸಪ್ತಮ ಸ್ಥಾನದಿಂದ ಗುರು ನೋಡ್ತಾ ಇದೆ. ಸೊ ಈ ನಾಲ್ಕು ಪಾಯಿಂಟೇ ಮೇಯ್ನು. ಈ ನಾಲ್ಕು ಕರೆಕ್ಟಾಗಿರುವಾಗ ನಿಮಗೆ ಮನುಷ್ಯನಿಗಿನ್ನ ಏನು ಬೇಕು ಎಲ್ಲ ಚೆನ್ನಾಗಿದೆ ಅಂತ ಅರ್ಥ, ಆಯ್ತಾ? ವಿದ್ಯೆ ಚೆನ್ನಾಗಿದೆ, ಕೆಲಸ ಚೆನ್ನಾಗಿದೆ, ಶುಭ ಕಾರ್ಯಗಳು ನಡೆಯೋದು ನಡೆಯುತ್ತೆ, ಸಂತಾನ ಭಾಗ್ಯ ಚೆನ್ನಾಗಿದೆ. ಇದಕ್ಕಿಂತ ಏನು ಬೇಕು ವೃಶ್ಚಿಕ ರಾಶಿಯವರಿಗೆ? ಏನು ತೊಂದರೆ ಇಲ್ಲ. ಅರ್ಧಾಷ್ಟಮ ಶನಿ ಅಂತ ಏನು ಹೆದರ್ಕೋಬೇಡಿ, ಆಯ್ತಾ? ಸುಖಸ್ಥಾನದಲ್ಲಿ ಒಂದು ಚೂರು ನೂರಲ್ಲಿ ಒಂದು ಹತ್ತು ಪರ್ಸೆಂಟು ಎಡವಟ್ಟಾಗತ್ತೆ, ಬೇರೆ ಏನಿಲ್ಲ. ಇನ್ನು ತೊಂಬತ್ತು ಪರ್ಸೆಂಟು ಗುರು ಬಲವಾಗಿದೆ, ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗಂತ ನಾವು ಒಂದೇ ಮಾತು ಹೇಳ್ಬೋದು, ಆಯ್ತಾ? ಸೊ ನಿಮಗೆ ಏನಾದರೂ ನಿಮ್ಮ ಜನನ ಜಾತಕಗಳನ್ನ ನೋಡಬೇಕು, ನಾವು ಒಂದು ಕರೆಕ್ಟಾಗಿ ಒಂದು ರೂಟು, ಒಂದು ದಾರಿ ಹುಡುಕಬೇಕು, ಜೀವನದಲ್ಲಿ ಗೆಲ್ಲಬೇಕಂತ ನೀವು ಅಂದ್ಕೊಂಡ್ರೆ ನಿಮ್ಮ ನಮ್ಮ ನಮ್ಮ ಜನನ ಜಾತಕಗಳನ್ನ ಡೇಟ್ ಆಫ್ ಬರ್ತು ನಮಗೆ ಕಳಿಸಿ, ಫೋನಲ್ಲಿ ಬೇಕಾದ್ರೆ ನೀವು ತಿಳ್ಕೊಬೋದು ಅಥವಾ ನೇರವಾಗಿ ಬಂದು ಕೂಡ ಭೇಟಿ ಆಗ್ಬೋದು ಅಂತ ಈ ಟೈಮಲ್ಲಿ ಹೇಳ್ತಾ ಇದ್ದೀನಿ, ಆಯ್ತಾ? ಸೊ ಈ ಪ್ರೋಗ್ರಾಮ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.